ಈ ನಿಧಿ ಆಪ್ಕೆ ನಿಕಟ್ ದಿವಸ ಪ್ರತಿ ತಿಂಗಳು ಬರ್ತಾ ಇದೀವಿ, ಮಾಡ್ತಾ ಇದೀವಿ, ಏನು ಪ್ರಯೋಜನ ಕಾಣ್ತಾ ಇಲ್ಲ. ಈಗ ಮುಂದೆ ಮಾಡ್ಬೇಕಾದ ಕಾರ್ಯಕ್ರಮಗಳು ಏನಿದೆ ಅಂತ ಎಲ್ಲ ಹೇಳಿದ್ದಾರೆ. ನಂಜುಂಡೇಗೌಡರು, ಸ್ವಾಮಿ ಎಲ್ಲ ಹೇಳಿದ್ದಾರೆ ಯಾವ ತರ ನಾವು ಮುಂದುವರಿಬೇಕು, ಸರ್ಕಾರನ ಬಗ್ಗು ಬರೆಯೋದಕ್ಕೆ, ಎಂ ಪಿಗಳ ಮನೆಗಳಿಗೆ ಹೋಗಿ ಅಟ್ಯಾಕ್ ಮಾಡೋದಕ್ಕೆ ಎಲ್ಲ ಹೇಳಿದ್ದಾರೆ. ಒಂದಂತೂ ನೀವು ತಿಳ್ಕೊಬೇಕು, ಇ ಪಿ ಎಫ್ ಅನ್ನೋದೊಂದು ಸಂಸ್ಥೆ ನಮ್ಮ ಯೋಗಕ್ಷೇಮಕ್ಕೆ, ನಮ್ಮ ನಿವೃತ್ತಿ ಜೀವನಕ್ಕೆ ಅನುಕೂಲ ಆಗುತ್ತೆ ಅಂತ ಜಾರಿಗೆ ತಂದಿದ್ದು ಈಗ ನಮ್ಮನ್ನೇ ನುಂಗ್ತಾ ಇದೆ. ನಮ್ಮನ್ನೇ ಯಾವ ರೀತಿ ನುಂಗ್ತಾ ಇದೆ ಅಂದ್ರೆ, ಆದಷ್ಟು ದುಡ್ಡು ಕಲೆಕ್ಟ್ ಮಾಡ್ಕೊಂತಾನೆ ಇದೆ. ಎರಡ್ ಸಾವಿರದ ಹದಿನಾಲ್ಕರವರೆಗೆ ಐನೂರ ನಲವತ್ತು ರೂಪಾಯಿ ಕಲೆಕ್ಟ್ ಮಾಡ್ಕೊಂತು, ಹದಿನಾಲ್ಕರಿಂದ ಈಚೆಗೆ ಸಾವಿರದ ಇನ್ನೂರ ಐವತ್ತು ರೂಪಾಯಿ ತಗೊಂತಾ ಇದೆ. ಅದು ಸಾಲದು ಅಂದ್ಬಿಟ್ಟು ಇನ್ ಮುಂದೆ ಇಪ್ಪತ್ತೆರಡು ಸಾವಿರಕ್ಕೆ ತಗೊಬೇಕು ಅಂತ ಇದೆ. ಹದಿನೈದು ಸಾವಿರ ಇದ್ದಿದ್ದಲ್ಲಿ ಇಪ್ಪತ್ತೆರಡು ಸಾವಿರ ಮಾಡ್ಬೇಕು ಅನ್ನೋ ಇದೆ. ಈ ಬಾಚೋದ್ರಲ್ಲೇ ಇದೆ ಇದು. ಬಾಚ್ಕೊಂಡು ಬಾಚ್ಕೊಂಡು ತನ್ನ ಸ್ವಾರ್ಥಕ್ಕೆ ಬಳಸ್ಕೊಂತಾ ಇದೆ ಹೊರತು ಎಂಪ್ಲಾಯಿ ಕಡೆ ತಿರುಗು ನೋಡ್ತಾ ಇಲ್ಲ. ಇದೇನಾಗುತ್ತೆ ಅಂದ್ರೆ, ಎಂಪ್ಲಾಯಿ ರಿಟೈರ್ಡ್ ಆದ್ಮೇಲೆ ಗೊತ್ತಾಗೋದು ಇಷ್ಟೊಂದು ದುಡ್ಡು ತಗೊಂಡು ಈಗ ಮೋಸ ಮಾಡ್ತಾ ಇದೆ ಅಂತ. ಅದೇ ವಿಷಯವಾಗಿ ಸುಪ್ರೀಂ ಕೋರ್ಟ್ ನಲ್ಲಿ ಈ ಮೋಸನ ತಡೆಗಟ್ಟಬೇಕು ಅಂದ್ಬಿಟ್ಟು ಜಡ್ಜ್ಮೆಂಟು ಆಗಿದೆ. ನೀವು ಮಾಡ್ತಾ ಇರೋ ಸರಿ ಇಲ್ಲ, ಅವ್ರದ್ದೇನಿದೆ ಆ ತರ ಪ್ರಕಾರ ಇ ಪಿ ಎಫ್ ಆಕ್ಟ್ ಏನಿದೆ, ರೂಲ್ಸ್ ಏನಿದೆ, ಅದ್ರ ಪ್ರಕಾರ ನೀವು ಪೆನ್ಷನ್ ಫಿಕ್ಸ್ ಮಾಡಿ ಅಂತ ಹೇಳ್ಬಿಟ್ಟು ಹೇಳಿದ್ರು ಆರ್ಡರ್ ಬಂದ್ರು ಇನ್ನೂ ಮಾಡಿಲ್ಲ. ಎರಡು ವರ್ಷದಿಂದ ಈಚೆಗೆ ಬಂದ್ರು ನಮ್ಮ ಆರ್ಡರ್ ಆಗಿಲ್ಲ. ಕೇಸ್ ಹಂಗೆ ನಡೀತಾ ಇದೆ. ಇನ್ನೊಂದ್ ಕಡೆ ಅಸಂಘಟಿತ ಅಸಂಘಟಿತ ಕಾರ್ಯಕ್ರಮ ಕಾರ್ಯಕ್ರಮ ಕಾರ್ಮಿಕರಿದ್ದಾರೆ, ಅವ್ರಿಗೂನು ಪಿ ಎಫ್ ಹಣ ಎಲ್ಲ ಹೋಗಿದೆ. ಇಲ್ಲಿ ಪೆನ್ಷನ್ ಹೋಗಿದ್ರು ಮೊದಲು ಹೋಗಿ ಹೋಗಿದ್ರೆ ಇರ್ಲಿ, ಅವರು ಶ್ರಮಿಕರೇನೆ, ಅವರು ದೇಶಕ್ಕಾಗಿ ಶ್ರಮ ಪಟ್ಟಿದ್ದಾರೆ, ದೇಶ ಮುಂದು ಮುಂದೂಡಕ್ಕೆ ತುಂಬಾ ಬೆಲೆ ಕೊಟ್ಟಿದ್ದಾರೆ. ಅವ್ರಿಗೆ ಕನಿಷ್ಠ ಪಿಂಚಣಿನ ಅವ್ರಿಗೂ ಕೊಡ್ಬೇಕು, ನಮ್ಮ ಇ ಪಿ ಎಫ್ ದಾರರಿಗೂ ಕೊಡ್ಬೇಕು ಅನ್ನೋ ಹೋರಾಟ ಎನ್ ಎ ಸಿ ಮಾಡ್ತಾ ಇದೆ. ಈ ಎನ್ ಎ ಸಿ ಅನ್ನೋದು ಬಲವಾದ ಸಂಘಟನೆ ಆಗಿದೆ. ದೇಶವ್ಯಾಪ್ತಿ ಸಂಘಟನೆಗಳು ಇದ್ರ ಜೊತೆ ಕೈ ಜೋಡಿಸಿದೆ. ಅದೇ ರೀತಿ ನಾವು ಕೈ ಜೋಡಿಸಿದೀವಿ. ನಾವಾಗಿ ಹೋಗಿ ಡೆಲ್ಲಿನಲ್ಲಾಗ್ಲಿ ಇನ್ನೊಂದ್ ಕಡೆ ಆಗ್ಲಿ ನಾವು ಹೋರಾಟ ಮಾಡಕ್ಕೆ ಆಗ್ತಿರ್ಲಿಲ್ಲ. ನಾವು ಎನ್ ಎ ಸಿ ಅನ್ನೋ ಸಂಘಟನೆ ಅಶೋಕ್ ರಾವತ್, ವೀರೇಂದ್ರ ಸಿಂಗ್ ಅನ್ನೋ ಮುಖಂಡರ ಜೊತೆ ಸೇರ್ಕೊಂಡು ದೊಡ್ಡ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಡ್ತಾ ಇದೆ. ಇದಕ್ಕೆ ನಾವೆಲ್ಲ ಬೆಂಬಲ ಕೊಡ್ತಾ ಇದೀವಿ, ಇನ್ ಮುಂದೆ ನೀವು ಕೊಡಿ. ಇನ್ನೊಂದು ವಿಷಯ ಹೇಳ್ಬೇಕು ಅಂದ್ರೆ, ಕೋರ್ಟ್ ಇಂದು ಈ ಹದ್ನಾಲ್ಕರ ನಂತರ ಏನ್ ರಿಟೈರ್ ಸರ್ವಿಸ್ ನಲ್ಲಿ ಇದ್ದಾರೆ ಅವ್ರದ್ದು ತಗೊಂತಾ ಇಲ್ಲ. ಏನು ಇದಿದೆ, ತೊಂದರೆ ಇದೆ ಅನ್ನೋದು ಈ ಕಡೆನೂ ಗೊತ್ತಾಗ್ತಾ ಇಲ್ಲ, ಆ ಕಡೆನೂ ಗೊತ್ತಾಗ್ತಾ, ನಮ್ ಡಿಪಾರ್ಟ್ಮೆಂಟ್ ಅಲ್ಲೂ ಗೊತ್ತಾಗ್ತಾ ಇಲ್ಲ. ಎ ಪಿ ಅವ್ರು ಇವ್ರು ಅವ್ರ ಮೇಲೆ ಹಾಕ್ತಾರೆ, ಅವ್ರು ಇವ್ರ ಮೇಲೆ ಹಾಕ್ತಾರೆ. ಅವರು ಸರಿಯಾದ ಮಾಹಿತಿ ಕೊಟ್ಟಿಲ್ಲ ಅಂತ ಇವ್ರು ಹೇಳ್ತಾರೆ, ನಾವು ಕಳ್ಸಿದೀವಿ ಅಂತ ಅವ್ರು ಹೇಳ್ತಾರೆ. ಇದ್ರ ಬಗ್ಗೆ ನಾವು ಹೇಳಿದಾರೆ ಆಗ್ಲೇ ನಂಜುಂಡೇಗೌಡ ಒಂದು ಎಂ ಡಿಗೆ ಒಂದು ಮೆಮೊರಾಂಡಮ್ ಕೊಡ್ತಾ ಇದೀವಿ ನೆಕ್ಸ್ಟ್ ವೀಕು. ಹೋಗಿ ಕೊಟ್ಬಿಟ್ಟು ಅವ್ರ ಅವ್ರ ಕಡೆಯಿಂದ ಏನ್ ಜವಾಬ್ ಬರುತ್ತೆ ಅಂತ ತಿಳ್ಕೊಂತೀವಿ. ಆದ ಕಾರಣ ಇದೆಲ್ಲ ಇದು ಒಂದು ತಿಳ್ಕೊಬೇಕು ನೀವು. ಇಲ್ಲಿರೋದು ನಮ್ಮ ಹಣ, ಇದು ಸರ್ಕಾರ ಕೊಟ್ಟಿದ್ದಲ್ಲ. ಈ ಹಣ ನಮ್ಮದು, ನಮ್ಮದಿದೆ. ಇದು ಉಳಿತಾಯ ಜಾಸ್ತಿ ಆಗ್ತಾ ಇದೆ. ಯಾಕೆಂದ್ರೆ ಅಂಕಿಅಂಶ ತಗೊಂತ ಹೋದ್ರೆ ದೇಶವ್ಯಾಪ್ತಿ ಪ್ರತಿ ದಿವಸ ಇನ್ನೂರು ಜನ ಮರಣ ಹೊಂದ್ತಿದ್ದಾರೆ. ಆ ಇನ್ನೂರು ಜನ ದುಡ್ಡು ಇವರಿಗೆ ಉಳಿತಾ ಇದೆ. ಇವರು ಏನ್ ನಾವು ಕೊಡೋದಿಲ್ಲ, ಅವರು ನಾಮಿನಿ ನಾಮಿನಿ ಆಗಿರೋರು ಕೊಡಲ್ಲ, ನಾಮಿನಿ ಹೋದ್ರೆ ಅದನ್ನು ನುಂಗಾಕ್ತಾರೆ. ಆ ತರ ದುಡ್ಡು ಬೇಕಾದಷ್ಟು ಅನ್ಕ್ಲೈಮ್ಡ್ ಸಾವಿರಾರು ಕೋಟಿ ಇದೆ. ಅದ್ ಏನ್ ಮಾಡ್ಬೇಕು ಅಂತ ಅವ್ರಿಗೂ ಗೊತ್ತಾಗ್ತಾ ಇಲ್ಲ, ಸರ್ಕಾರನು ಕ್ರಮ ತಗೊಂತಾ ಇಲ್ಲ. ಎಲ್ಲ ಈ ಯಾರು ಡೆತ್ ಆಗಿದ್ದಾರೆ ಅವ್ರ ಹಣ ಎಲ್ಲ ಇಲ್ಲೇ ಉಳ್ಕೊಂಡಿದೆ. ಆದ್ರಿಂದ ಬರೀ ನುಂಗೋ ನುಂಗಿ ಸ್ವಾರ್ಥಕ್ಕೆ ಬಳಸ್ಕೊಳ್ಳೋ ವ್ಯವಸ್ಥೆನೇ ಇದೆ ಹೊರತು ಎಂಪ್ಲಾಯಿ ಒಳ್ಳೇದ್ ಮಾಡೋದು ಅನ್ನೋದು ಇದುವರೆಗೂ ನಮಗ್ ಕಾಣ್ತಾ ಇಲ್ಲ. ಈ ಈ ನಮ್ಮ ಹಣ ಏನಿದೆ ನಾವು ಪಡ್ಕೊಬೇಕು, ಇದಕ್ಕಾಗಿ ನಾವು ಬಲವಾದ ಹೋರಾಟ ಮಾಡ್ಬೇಕು ಅನ್ನೋ ಮನೋಭಾವ ನಿಮ್ಮಲ್ಲಿ ಬರ್ಬೇಕು. ಸುಮ್ನೆ ನಾಲ್ಕು ಜನ ಸೇರ್ಬಿಟ್ಟು ಇದ್ ಮಾಡಿದ್ರೆ ಆಗಲ್ಲ. ನಮ್ದು ಹೋರಾಟ ಬಲವಾಗಿದೆ ಅನ್ನೋದಕ್ಕೆ ಜನ ಸೇರ್ಬೇಕು. ನೀವು ಗೆಳೆಯರನ್ನೆಲ್ಲ ಕರ್ಕೊಂಡ್ ಬರ್ಬೇಕು. ಕೆಲವ್ರು ಕೇಳ್ತಾರೆ ಮನೆಯಲ್ಲಿ ಇದ್ಕೊಂಡ್ರೆ ಏನಾಯ್ತು ಸಭೆ ಏನಾಯ್ತು ಅಂದ್ಬಿಟ್ಟು ಎಲ್ಲ ಫೋನಲ್ಲೇ ಕೇಳ್ತಾರೆ, ಬರೋದಿಲ್ಲ. ಅವ್ರಂತವ್ರನ್ನ ಇಟ್ಕೊಂಡು ಕರ್ಕೊಂಡ್ ಬರ್ಬೇಕು ನೀವು. ಅದು ನಮ್ ಡ್ಯೂಟಿ. ಅದು ನಮ್ಮ ಜ ನಮ್ಮ ಸಂಘ ಎಷ್ಟು ಬಲವಾಗಿದೆ, ನಾವು ನಿವೃತ್ತರೆಲ್ಲ ಎಷ್ಟು ಸ್ಟ್ರಾಂಗ್ ಆಗಿದೀವಿ ಅನ್ನೋದು ತೋರ್ಸ್ಕೊಬೇಕಾದ್ರೆ ನಮ್ ಸಂಖ್ಯೆ ಇರ್ಬೇಕು, ಅಷ್ಟು ಜ ಸಂಖ್ಯೆ ಇರ್ಬೇಕು. ಅದನ್ನ ನಾವು ಮುಂದ್ ಮಾಡ್ಬೇಕದು. ಪ್ರತಿಯೊಬ್ರು ಮನೇಲಿ ಕೂತಿರೋರ್ನ ಎಬ್ಬರ್ಸ್ಕೊಂಡ್ ಬರ್ಬೇಕು. ಆರೋಗ್ಯ ಸರಿ ಇಲ್ಲ ಅಂದ್ರೆ ಬಿಟ್ಬಿಡಿ ಅವ್ರಿಗೆ.